ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶುಕ್ರವಾರ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಅತ್ಯಂತ ಶಕ್ತಿಶಾಲಿ ಬಾಂಬ್. ಅದೃಷ್ಟವಶಾತ್ ಯಾವುದೇ ರೀತಿಯಾದಂಥ ಪ್ರಾಣಾಪಾಯಗಳಾಗಲಿಲ್ಲ. ನೋಡಿ, ಯಾವ ದಕ್ಷಿಣ ಭಾರತವನ್ನು ನಾವು ಅತ್ಯಂತ ಶಾಂತ ಸಾಮ್ರಾಜ್ಯ ಅಂತ ಪರಿಭಾವಿಸಿದ್ವೋ, ನಮ್ಮ ದಕ್ಷಿಣ ಭಾರತಕ್ಕೆ ಯಾವುದೇ ಉಗ್ರ ಕೃತ್ಯ ಆಗುವ ಸಾಧ್ಯತೆಗಳು ಇರೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ವೋ, ಅದೆಲ್ಲವೂ ಇತ್ತೀಚಿನ ಒಂದು ದಶಕದ ಈಚೆಗೆ ಸುಳ್ಳು ಅಂತ ಈ ದೇಶ ವಿಧ್ವಂಸಕ ಶಕ್ತಿಗಳು ಪದೇ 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 ಸಾಬೀತುಪಡಿಸ್ತಾ ಇದ್ದಾವೆ. ಅಂದಿನ ಮೊಘಲರ ಹಾವಳಿಯನ್ನೇ ನೋಡಿ, ಉತ್ತರ ಭಾರತದಲ್ಲಿ ಅವರು ಮಾಡಿದಂಥ ವಿನಾಶವನ್ನು ದಕ್ಷಿಣ ಭಾರತದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದೃಷ್ಟವಶಾತ್ ನಾವು ಬಚಾವಾದ್ವಿ. ಅದೇ ನಮಗೆ ಶಾಪ ಆಯಿತು. ಏಕೆಂದರೆ ನಾವು ಜಾಗೃತರಾಗಲಿಲ್ಲ, ಎಚ್ಚರಿಕೆ ವಹಿಸಲಿಲ್ಲ ಮತ್ತು ಇಡೀ ದೇಶ ಒಂದು ಸಮಷ್ಟಿ ಪ್ರಜ್ಞೆಯಿಂದ ಬೇರೆ ಕಡೆ ಆಗುವುದು ಕೂಡ ನಮಗೂ ಆಗಬಹುದು ಅನ್ನುವಂಥ ಪ್ರಜ್ಞೆಯನ್ನು ಮೆರೆಯಲಿಲ್ಲ. ಸಮಸ್ಯೆ ಇರೋದಲ್ಲೇ. ಪಕ್ಕದ ಬೀದಿಲಿ ಕಳ್ಳ ಬಂದಿದ್ದಾನಂದ್ರೆ ಅಲ್ಲಿ ತಾನೇ ಬಂದಿರೋದು, ನಮ್ಮ ಬೀದಿಗೆ ಅಲ್ವಲ್ಲ ಅಂತ. ಪಕ್ಕದ ಬೀದಿಗೆ ಬಂದವ ನಮ್ಮ ಬೀದಿಗೆ ಬಂದೇ ಬರ್ತಾನೆ ಅನ್ನುವಂಥ ಕನಿಷ್ಠ ತಿಳುವಳಿಕೆ ನಮ್ಮಲ್ಲಿ ಇಲ್ಲ. ಅದು ಸಮಸ್ಯೆ. ನಾವು ಎಲ್ಲಿಯವರೆಗೂ ಈ ದೇಶ ಒಂದು ಅಂತ ಪರಿಭಾವಿಸುವುದಿಲ್ವೋ, ಈ ದೇಶದ ಯಾವುದೇ ತುತ್ತ ತುದಿಯಲ್ಲಿ ಆಗುವಂಥ ಒಂದು ಹಳವಂಡ, ಒಂದು ಅಪಸವ್ಯ ನಮಗೂ ಕೂಡ ಒಂದು ದಿವಸ ಆಗಬಹುದು ಅನ್ನುವಂಥ ಭಯ, ಆತಂಕ ಮತ್ತು ಅದರ ಕುರಿತಾದಂಥ ಜಾಗೃತಿ ನಮ್ಮಲ್ಲಿರೋದಿಲ್ವೋ ಅಲ್ಲಿವರೆಗೂ ಈ ರೀತಿಯಾದಂಥ ಹಾವಳಿಗಳು ನಡೀತಾನೆ ಇರ್ತವೆ. ಇದರ ಬಗ್ಗೆ ಆಲೋಚನೆ ಮಾಡಬೇಕಾಗಿದ್ಯಾರು? ಯಾರ ಕೈಯಲ್ಲಿ ಅಧಿಕಾರವಿದೆಯೋ ಅಂಥ ವ್ಯಕ್ತಿ ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಕಳೆದ ಬಾರಿ ಟಿಫಿನ್ ಬಾಕ್ಸಲ್ಲಿ ಬಾ ಬಾಂಬ್ ಇಟ್ಕೊಂಡು ಒಬ್ಬ ಹೋಗ್ತಾ ಇದ್ದ ಆಟೋದಲ್ಲಿ ಮಂಗಳೂರಲ್ಲಿ. ನಮ್ಮ ಈಗ ಉಪಮುಖ್ಯಮಂತ್ರಿ ಇದ್ದಾರಲ್ಲ, ಸನ್ಮಾನ್ಯ ಶ್ರೀ DKShivakumar, ಕನಕಪುರದ ಬಂಡೆ, ನೋಡ್ರಿ ಎಂಥ ವಿಶೇಷಣ ಇವ್ರಿಗೆ. ಇವ್ರು ಹೇಳಿದ್ರು, ಅವ್ರು ನಮ್ಮ ಬ್ರದರ್ಸು, ಅವ್ರ ಬಗ್ಗೆ ನೀವು ಮಾತಾಡಬೇಡಿ, ಸುಮ್ಮ ಸುಮ್ಮನೆ ನೀವು ಆರೋಪ ಮಾಡ್ತೀರಿ ಅಂತ ಹೇಳಿದರು. ಇವರೇನು ಟಿಫಿನ್ ಬಾಕ್ಸ್ ಒಳಗಡೆ ಹೊಕ್ಕು ಅಲ್ಲಿರುವಂಥ ಟೈಮರ್ ಇದೆಯಲ್ಲ ಅದನ್ನ ಹೋಗಿ ನೋಡಿ ಬಂದಿದ್ರ ಇವರು? ಅಥವಾ ಅದ್ರ ಕುರಿತಾದಂಥ ಮಾಹಿತಿಯನ್ನು ಏನಾದರೂ ಸಂಗ್ರಹ ಮಾಡಿದ್ರ? ಕೇವಲ ಮತ್ತು ಕೇವಲ ಮುಸಲ್ಮಾನರನ್ನು ಓಲೈಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ದೇಶದಲ್ಲಿ ಮುನ್ಸೂಚನೆ ನೀಡಿ ಉಗ್ರರು ಮಾಡಿದಂಥ ಪ್ರಯತ್ನದ ವಿರುದ್ಧವಾಗಿ ಅವತ್ತು DKShivakumar ಮಾತಾಡಿದರು. ಕಾಲಘಟ್ಟ ಬದಲಾಗಿದೆ. ಇವರು ಈಗ ಅಧಿಕಾರದಲ್ಲಿದ್ದಾರೆ. ಇವರದೇ ರಾಜ್ಯದಲ್ಲಿ ಒಂಬತ್ತು ವರ್ಷಗಳ ನಂತರ, ಅದು ಬೆಂಗಳೂರಿನಲ್ಲಿ, ಯಾವ ಬೆಂಗಳೂರು ಬಗ್ಗೆ ಇನ್ನಿಲ್ಲದ ಹಾಗೆ ದೊಡ್ಡ ದೊಡ್ಡ ಕನಸುಗಳನ್ನು ಇವರು ಬಿತ್ತಾ ಇದ್ದಾರೋ DKShivakumar, ಅಂಥ ಬೆಂಗಳೂರಿನ ಒಂದು ಹೋಟೆಲ್ನಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗತ್ತೆ. ಅದಾದಮೇಲೆ Siddaramaiah ಅವ್ರ ಮುಖ ನೋಡ್ಬೇಕಾಗಿತ್ತು ನೀವು. ಪತ್ರಿಕೆಯವ್ರ, ಮಾಧ್ಯಮದವರು ಎಲ್ಲ ಕ್ಯಾಮ್ರಾ ಮೈಕು ಹಿಡ್ಕೊಂಡು ಕೂತಿದ್ರು, ಉತ್ತರ ಕೊಡೋಕೆ ಆಗ್ತಾ ಇರಲಿಲ್ಲ ಅವ್ರ ಕಡೆ.
ಆತಂಕ. ಏಕೆ? ಕಾನೂನು ವ್ಯವಸ್ಥೆ ಹಾಳಾಗ್ತಾ ಇರೋದು ಕಣ್ಣೆದುರು ಕಾಣಿಸ್ತಾ ಇದೆ. ಕೇವಲ ಎರಡೇ ಎರಡು ದಿನಗಳ ಹಿಂದೆ ಇವರದೇ ವಿಧಾನಸೌಧದಲ್ಲಿ ಇದೇ ಮೂಲಭೂತವಾದಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ರು. ಆ ಸಂದರ್ಭದಲ್ಲಿ ಇವರು ಎಫ್ ಎಸ್ ಎಲ್ ವರದಿ ತರಿಸ್ತೀನಿ ಅಂತ ಕಳಿಸಿದವರು ಇಲ್ಲಿವರೆಗೂ, ನಾನು ವಿಡಿಯೋ ಮಾಡುವವರೆಗೂ ಎಫ್ ಎಸ್ ಎಲ್ ವರದಿಯ ಯಾವುದೇ ರೀತಿಯಾದಂಥ ಸೂಚನೆಗಳನ್ನು ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇಲ್ಲ. ಯಾಕೆ? ಅಗೇನ್ ಓಲೈಕೆಯ ರಾಜಕಾರಣ. ಮೊದಲನೇದಾಗಿ ಮಾಡಿರುವಂಥ, ಆಯ್ಕೆ ಮಾಡಿರುವಂಥ ವ್ಯಕ್ತಿ ನಾಜೀರ್ ಹುಸೇನ್. ಆತನ ಜೊತೆ ಬಂದವರು ಇಪ್ಪತ್ತೈದು ಜನ. ಬಂದವರು ಯಾರು ಅಂತ ನಾನು ನಿಮ್ಮೆದುರಿಗೆ ಹೇಳಬೇಕಾಗಿಲ್ಲ. ಈ ಶಾಂತಿ ಬಾಂಧವರು ಭಾರತ್ ಮಾತಾಕಿ ಜೈ ಅನ್ನೋದು ಇವ್ರಿಗೆ ಭಾಳ ತಥ್ಯ ಆಗೋದಿಲ್ಲ, ಪಥ್ಯ ಆಗೋದಿಲ್ಲ. ಇವ್ರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ಹೆಚ್ಚು ಖುಷಿ ಆಗತ್ತೆ. ಒಬ್ಬ ಬಾಯಿ ಮುಚ್ಚಿಸ್ತಾ ಇದ್ದಾನೆ, ಅದರ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ. ಆದರೂ ಈ ಕರ್ನಾಟಕ ಸರ್ಕಾರ ಈತ ಒಬ್ಬ ಮೂಲಭೂತವಾದಿ, ಈತ ದೇಶದ್ರೋಹಿ ಅಂತ ಒಪ್ಕೊಳ್ಳಿಕ್ಕೆ ಸಿದ್ಧ ಇರಲಿಲ್ಲ. ಇಂಥ ಸರ್ಕಾರದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡೋದು ದೊಡ್ಡ ವಿಷಯ ಅಲ್ವೇ ಅಲ್ಲ. ನೋಡಿ, ಇಡೀ ದೇಶಾದ್ಯಂತ ಇವತ್ತು ಸ್ಲೀಪರ್ ಸೆಲ್ಗಳಿದ್ದಾವೆ. ಇಡೀ ದೇಶಾದ್ಯಂತ, ಕೇವಲ ಉತ್ತರ ಭಾರತಕ್ಕೆ ಮಾತ್ರ ಸೀಮಿತ ಆಗಿದ್ದಲ್ಲ, ಕೇವಲ ಮುಂಬೈಗೆ ಮಾತ್ರ ಸೀಮಿತ ಆಗಿದ್ದಲ್ಲ. ಕೊಯಮತ್ತೂರಿನಲ್ಲಾದಂಥ ಬಾಂಬ್ ಬ್ಲಾಸ್ಟನ್ನು ನೀವು ನೋಡಿದ್ದೀರಿ. ಹಾಗಿರುವಾಗ ನೀವು ಯಾರನ್ನು ಓಲೈಸ್ತಾ ಇದ್ದೀರಿ? ನಾನು ಹೇಳ್ತಾ ಇರೋದು, ನೀವು ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ಹೊಂದಬೇಡಿ ಅಂತ ಹೇಳೋದಿಲ್ಲ. ಆದರೆ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಮೂಲಭೂತವಾದವನ್ನು ಯಾರು ಪ್ರಚೋದಿಸ್ತಾರೋ ಅಂಥವರ ಪರವಾಗಿ ಮಾತಾಡ್ತಿರಲ್ಲ, ಇದಕ್ಕೆ ಏನು ನಿಮ್ಗೆ ಶಿಕ್ಷೆ ಕೊಡ್ಬೇಕು ಹೇಳಿ? ಅಧಿಕಾರದಲ್ಲಿದ್ದೀರಿ, ಈ ದೇಶದ ಆರೂವರೆ ಕೋಟಿ ಜನರ ರಕ್ಷಣೆ ಮಾಡುವ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ರಕ್ಷಣೆ ಮಾಡ್ತಾ ಇರೋದು ನಮ್ಮನ್ನಲ್ಲ. ಯಾರು ಜಿಹಾದಿ ಮನಸ್ಥಿತಿಯವರಿದ್ದಾರೋ, ಯಾರು ಈ ದೇಶದಲ್ಲಿ ಬಾಂಬ್ ಇಟ್ಟು ಜನರನ್ನ ಸಾಯಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೋ ಅವರ ಪರವಾಗಿ ನಿಲ್ಲುವಂಥ ಸೂಚನೆಗಳನ್ನು ನೀಡ್ತಾ ಇದ್ದೀರಿ. ನಿಮಗೆ ತಾಕತ್ತಿದ್ರೆ ಯಾವಾಗ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಅವ್ನು ಒದ್ದು ಒಳಗಡೆ ಹಾಕಿ ರುಜುವಾತು ಪಡಿಸ್ಬೇಕಾಗಿತ್ತು. ನಾವು ಆ ರೀತಿಯಾದಂಥ ಮನಸ್ಥಿತಿಯನ್ನು ಹೊಂದಿಲ್ಲ. ನಾವು ಯಾವತ್ತೂ ಇಂಥ ದೇಶ ವಿರೋಧಿ ಶಕ್ತಿಗಳಿಗೆ ಮಣೆ ಹಾಕುವುದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಎಫ್ ಎಸ್ ಎಲ್ ವರದಿ ಬರ್ಲಿಕ್ಕೆ ತಿಂಗಳುಗಟ್ಟಲೆ ಬೇಕೇನ್ರಿ? ಈ ದೇಶದ ರಕ್ಷಣೆ ಪ್ರಶ್ನೆ ಅದು, ಭದ್ರತೆಯ ಪ್ರಶ್ನೆ ಅದು. ವಿಧಾನಸೌಧದಲ್ಲಿ ನಾ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂದವ್ ನಾಳೆ ಬಾಂಬ್ ಹಿಡ್ಕೊಂಡ್ ಬರ್ತಾನೆ, ಏನು ಮಾಡ್ತೀರಿ? ಅಂದರೆ ನಿಮಗೆ ಅದರ ಕನಿಷ್ಠ ಅರಿವೇ ಇಲ್ಲ. ಕೇವಲ ಮತ್ತು ಕೇವಲ ರಾಜಕೀಯವಾಗಿ ನೋಡುವುದು ಎಲ್ಲವನ್ನು, ಮಾನವೀಯ ನೆಲೆಗಟ್ಟಿನಲ್ಲಿ ನೋಡಬೇಕಾದದ್ದನ್ನು, ದೇಶದ ಹಿತಚಿಂತನೆಯ ದೃಷ್ಟಿಯಿಂದ ನೋಡಬೇಕಾದಂಥದ್ದನ್ನು, ಆಮೇಲೆ ಯಾವುದು ಕಾಳಜಿಪೂರ್ವಕವಾಗಿ ನೋಡಬೇಕಾದದ್ದನ್ನು ರಾಜಕೀಯ ದೃಷ್ಟಿಕೋನದಿಂದ ನೋಡ್ತಿದ್ದೀರಿ. ಅವತ್ತು ಡಿ ಕೆ ಶಿವಕುಮಾರ್ ಟಿಫಿನ್ ಬಾಕ್ಸ್ನಲ್ಲಿ ಬಾಂಬ್ ಇಟ್ಟಂಥ ಸಂದರ್ಭದಲ್ಲಿ ಒದ್ದು ಒಳಗಡೆ ಹಾಕ್ರಿ ಅಂತ ಒಬ್ಬ ವಿರೋಧ ಪಕ್ಷದಲ್ಲಿದ್ದವನು ಕೂಡ ಹೇಳಿದರೆ, ಅಥವಾ ಆತ ಅವಾಗ ಅಧಿಕಾರದಲ್ಲಿ ಇದ್ರೂ ಕೂಡ ಆ ಮಾತನ್ನು ಹೇಳಿದರೆ ಶಬಾಷ್ ಅಂತಿದ್ವಿ. ಏಕೆಂದರೆ ಈತನಿಗೆ ಕಳಕಳಿ ಇದೆ ಈ ರಾಜ್ಯದ ಜನರ ಬಗ್ಗೆ. ನಿನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಗಾಯಾಳುಗಳಾದ್ರಲ್ಲ, ಅವ್ರು ಯಾವ ಪಕ್ಷದವ್ರು ಸ್ವಾಮಿ? ಯಾವ ಪಕ್ಷಕ್ಕೂ ಸಂಬಂಧ ಇರಲಾರ್ದ ಜನ ಅವರು, ಅಮಾಯಕ ಜನ, ಊಟಕ್ಕೆ ಬಂದವರು, ಹಸಿಕೊಂಡು ಬಂದಂಥ ಜನ.
ಎಷ್ಟೋ ಜನ ಟೆಕ್ನೋಕ್ರಾಟ್ಗಳಿದ್ರು, ಎಷ್ಟೋ ಜನ ಪಾಪ ಕೂಲಿಗಳಿದ್ರು, ಎಲ್ಲರೂ ಬಂದು ತಾವು ಊಟ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಂಥ ನಡು ಮಧ್ಯಾಹ್ನದ ಸಮಯದಲ್ಲಿ ಆಗಿರೋದಿದು. ನೀವು ಅದಕ್ಕೆ ನೀವು ಏನು ಮಾಡ್ತೀರಿ? ರಾಜಕೀಯವನ್ನು ಬೆರೆಸ್ತೀರಿ. ರಾಜಕೀಯವನ್ನು ಬೆರೆಸಿ ಇದು ಯಾರಿಗೆ ಲಾಭ ಆಗತ್ತೆ, ಇದರಿಂದ ಹೇಗೆ ಇದನ್ನು ಲಾಭ ಮಾಡ್ಕೋತಾರೆ, ನಾವು ಹೇಗೆ ಇದನ್ನು ಲಾಭ ಮಾಡ್ಕೋಬೇಕು, ಅಥವಾ ನಾವು ಹೇಗೆ ಇದನ್ನು ಗುರಾಣಿಯಾಗಿ ಬಳಸ್ಕೋಬೇಕು, ಯಾವುದು ಶಸ್ತ್ರ ಯಾವುದು ಗುರಾಣಿ ಅಂತ ಆಲೋಚನೆ ಮಾಡ್ತೀರಿ. ಪ್ರಾಂಜಲ ಮನಸ್ಸಿನಿಂದ ರಾಜ್ಯಾಡಳಿತ ಮಾಡಿ ಎಲ್ಲರೂ ನಿಮಗೆ ವಾಹ್ವಾ ಅಂತಾರೆ. ಆದರೆ ನೀವು ಮಾಡೋದೇನು? ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋವನ್ನ ಹಿಡಿಯಲಿಕ್ಕೆ ಹೋಗೋದಕ್ಕೆ ನಿಮಗೆ ಎಪ್ಪತ್ತೆರಡು ಗಂಟೆ ಆದರೂ ಸಾಧ್ಯ ಆಗಲಿಲ್ಲ. ಬಾಂಬ್ ಇಡ್ತಾರೆ, ಅವ್ರಿಗೆ ಗೊತ್ತು ನಾಳೆ ಸಿಕ್ಕ ಮೇಲೆ ನಮಗೆ ಬೇಕು ಅಂದರೆ ಬೇಲ್ ಕೂಡ ಸಿಗತ್ತೆ ಅಂತ ವ್ಯವಸ್ಥೆ ಈ ರಾಜ್ಯದಲ್ಲಿದೆ ಅನ್ನೋದು ಅವ್ರು ತುಂಬ ಚೆನ್ನಾಗಿ ಗೊತ್ತಿದೆ. ಸ್ಲೀಪರ್ ಸೆಲ್ಲಿಂದ ಹೊರಗಡೆ ಬಂದವರು ಇದಾರಲ್ಲ, ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ ಈ ರಾಜ್ಯದಲ್ಲಿ Congress ಸರ್ಕಾರ ಇದೆ, ನಾವು ಒಂದು ವೇಳೆ ಸಿಕ್ಕಾಕೊಂಡ್ರು ನಮಗೇನು ಭಯ ಇಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ನರಳುವುದು ಯಾರು? ನಮ್ಮಂಥ ಅಮಾಯಕರು. ಎಚ್ಚರದಿಂದ ಇರಿ. ನಮಸ್ಕಾರ.